ಈಗ ಪ್ರಜ್ವಲ್ ರೇವಣ್ಣ ಅವರು ಎಸ್ಐಟಿ ವಶದಲ್ಲಿದ್ದಾರೆ. ಈಗ ಭವಾನಿ ರೇವಣ್ಣ ಅವರ ಸರದಿ. ಇವತ್ತೇ ಅರೆಸ್ಟ್ ಆಗ್ತಾರಾ ಭವಾನಿ ರೇವಣ್ಣ? ಹಾಗಾದ್ರೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ನಂತರ ಈಗಾಗಲೇ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಟೆನ್ಷನ್ ಎದುರಾಗಿದೆ. ರೇವಣ್ಣ ಫ್ಯಾಮಿಲಿಯಲ್ಲಿ ಟೆನ್ಷನ್ ಎದುರಾಗಿರುವಂತದ್ದು. ಭವಾನಿ ಬೇಲ್ ಅರ್ಜಿ ವಜಾ ಆಗ್ತಾ ಇದ್ದಂತೆ ಕೂಡ ಎಸ್ಐಟಿ ಅಧಿಕಾರಿಗಳು ಕೂಡ ಒಂದು ರೀತಿಯಾದಂತಹ ಅಲರ್ಟ್ ಆಗಿದ್ದಾರೆ. ಇದು ವಿಚಾರಣೆಗೆ ಭವಾನಿ ಅವರು ಹಾಜರಾಗದೇ ಇದ್ರೆ ಅರೆಸ್ಟ್ ಆಗುವುದು ಗ್ಯಾರಂಟಿ. ಕೆಆರ್ ನಗರ ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ಅವರ ವಿಚಾರಣೆ ಕೂಡ ನಡೆದಿತ್ತು. ಸಿಆರ್ಪಿಸಿ 41ರ ಅಡಿ ಭವಾನಿ ವಿಚಾರಣೆಗೆ ನೋಟಿಸ್ ಅನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ನೀಡಿದ್ರು. ಜಾಮೀನು ಅರ್ಜಿ ವಜಾ ಆಗ್ತಾ ಇದ್ದಂತೆ ಏನಾದ್ರೂ ಭವಾನಿ ಅವರು ಎಸ್ಕೇಪ್ ಆದ್ರ ನಿಗೂಢ ಸ್ಥಳಕ್ಕೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನಿನ್ನೆಯಿಂದಲೂ ಕೂಡ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಒಂದು ಕಡೆ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೋ ಇಲ್ಲೋ ಅನ್ನೋದು ಕಾದು ನೋಡ್ಬೇಕಾಗಿದೆ. ಒಂದು ವೇಳೆ ಅವರು ಹಾಜರಾಗದಿದ್ರೆ ಅರೆಸ್ಟ್ ಆಗುವುದು ಗ್ಯಾರಂಟಿ. ಮಗ ಪ್ರಜ್ವಲ್ ಎಸ್ಐಟಿ ಕಸ್ಟಡಿಗೆ ಸೇರ್ತಾ ಇದ್ದಂತೆ ಅಮ್ಮ ಭವಾನಿಗೂ ಕೂಡ ಒಂದು ರೀತಿಯಾದಂತಹ ಸಂಕಷ್ಟ ಎದುರಾಗಿದೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ವಾರೆಂಟ್ ಅನ್ನ ಜಾರಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಜಾಮೀನು ಅರ್ಜಿ ವಜಾ ಆದ್ಮೇಲೆ ಹೈಕೋರ್ಟ್ ಅನ್ನ ಮೆಟ್ಟಿಲೇರುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಸೋಮವಾರ ಹೈಕೋರ್ಟ್ಗೆ ಜಾಮೀನು ಕೋರಿ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಹೈಕೋರ್ಟ್ ಮೆಟ್ಟಿಲೇರುವ ಮುನ್ನವೇ ಭವಾನಿ ಅವರು ಅರೆಸ್ಟ್ ಆಗ್ತಾರಾ? ಹಾಗಾದ್ರೆ ಕೆಆರ್ ನಗರದ ಸಂತ್ರಸ್ತೆ ಅಕ್ರಮ ಬಂಧನದಲ್ಲಿಟ್ಟಿದ್ದ ಆರೋಪ ಕೂಡ ಇತ್ತು. ಸಂತ್ರಸ್ತೆಯನ್ನ ಕರೆತರಲು ತನ್ನ ಪಿಎ ಆದಂತಹ ರಾಜ್ ಗೋಪಾಲ್ಗೆ ಭವಾನಿ ಅವರು ಸೂಚಿಸಿರ್ತಾರೆ. ಈ ಸಂಬಂಧ ಕೋರ್ಟ್ನಲ್ಲಿ ಪ್ರಬಲವಾದ ಎಸ್ಪಿಪಿ ಜಗದೀಶ್ ಅವರು ಕೂಡ ಮಂಡಿಸಿರ್ತಾರೆ. ಇದೇ ಕೇಸ್ನಲ್ಲಿ HD Revanna ಅವರು ಮಧ್ಯಂತರ ಜಾಮೀನು ಪಡೆದು ಹೊರಗಡೆ ಬಂದಿರ್ತಾರೆ. ಈಗ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ನಂತರ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ.